ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ಜಾಗದಲ್ಲಿ ದೀಪ ಹಚ್ಚೋದ್ರಿಂದ ಸಾಲದ ಸಮಸ್ಯೆ ಬೇಗ ನಿವಾರಣೆ ಆಗುತ್ತೆ. ಅಲ್ಲದೆ ನಾವು ದುಡಿಯುವಂಥ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲುತ್ತೆ. ಹಂಗಾದರೆ ಅದು ಯಾವ ಜಾಗ, ಯಾವ ಕಡೆ ನಾವು ದೀಪ ಹಚ್ಚಬೇಕು, ಇದೆಲ್ಲ ನೀವು ತಿಳ್ಕೊಬೇಕು ಅಂತ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಬೇಕು. ಇನ್ನು ಮನೆ ಒಳಗಡೆನೇ ಆಗಿರ್ಬೋದು ಅಥವಾ ಮನೆ ಹೊರಗಡೆನೇ ಆಗಿರ್ಬೋದು, ನಾವು ಪ್ರತಿನಿತ್ಯ ದೀಪಗಳನ್ನು ಅಂದರೆ ಎಷ್ಟು ದೀಪಗಳನ್ನು ಮನೆಯಲ್ಲಿ ಹಚ್ಚಬೇಕು ಬನ್ನಿ ಇವಾಗ ಈ ಉಪಯುಕ್ತ ಮಾಹಿತಿನ ತಿಳ್ಕೊಳ್ಳೋಣ. ನೀವು ಮನೆಯಲ್ಲಿ ಯಾವುದೇ ದೀಪ ಹಚ್ಚಿದ್ರು, ಅದು ಎಷ್ಟೇ ದೀಪ ಹಚ್ಚಿದ್ರು ಕೂಡ ಅದಕ್ಕೆ ಎರಡು ಎಳೆ ಬತ್ತಿ ಇರಲೇಬೇಕು. ನಾವು ದೀಪಗಳಿಗೆ ಎರಡು ಬತ್ತಿಯನ್ನು ಯಾಕೆ ಹಾಕಬೇಕು ಗೊತ್ತಾ? ಈ ಬತ್ತಿಗಳು ಗಂಡ ಹೆಂಡತಿ ಅನ್ನೋ ಒಂದು ಸಂಕೇತ ಆಗಿರುತ್ತೆ, ಅಂದರೆ ದಂಪತಿಗಳು ಅನ್ನೋ ಒಂದು ಸಂಕೇತವಾಗಿರುತ್ತೆ. ಪ್ರತಿಯೊಂದನ್ನು ಕೂಡ ಅವರು ಸರಿಸಮಾನವಾಗಿ ಹಂಚ್ಕೋಬೇಕು. ಅವರ ಪ್ರೀತಿ ಆಗಿರ್ಬೋದು, ತ್ಯಾಗ ಆಗಿರ್ಬೋದು, ಪ್ರತಿಯೊಂದನ್ನು ಸರಿಸಮಾನವಾಗಿ ಹಂಚ್ಕೋಬೇಕು ಅನ್ನೋ ಒಂದು ಅರ್ಥದಿಂದ ದೀಪಗಳಿಗೆ ಎರಡು ಎಳೆ ಬತ್ತಿಯನ್ನು ಹಾಕೋದು. ದೀಪಗಳನ್ನು ಯಾವಾಗಲೂ ಕೂಡ ಅಷ್ಟೇ ಮನೆಯಲ್ಲಿ ಎಷ್ಟು ಗಂಟೆ ಒಳಗಾಗಿ ಹಚ್ಚಬೇಕು ಅಂದರೆ, ಬೆಳಗ್ಗೆ ನೀವು ಹಚ್ಚೋದಾದರೆ 5 ಗಂಟೆಯಿಂದ 10 ಗಂಟೆ ಒಳಗಾಗಿ, ಅಂದರೆ ಬೆಳಗ್ಗೆ 10 ಗಂಟೆ ಒಳಗಾಗಿ ದೇವ್ರ ಮನೆಯಲ್ಲಿ ದೀಪ ಹಚ್ಚಲೇಬೇಕು. ಸಂಜೆ ಪೂಜೆ ಮಾಡೋವಂಥವ್ರು ಸಂಜೆ 5:30 6:30 ಒಳಗಾಗಿ. ಕೆಲವರೆಲ್ಲ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಬರೋದೇ ಲೇಟಾಗುತ್ತೆ ಅಂತ 7 ಗಂಟೆ 8 ಗಂಟೆ ಮೇಲೆ ದೀಪ ಹಚ್ಚಿರ್ತಾರೆ. ಈ ರೀತಿ ಮಾಡಬಾರ್ದು. ಸಂಜೆ 6:30 ಒಳಗಾಗಿ ದೇವ್ರ ದೀಪನ ಹಚ್ಬಿಡ್ಬೇಕು. ಇನ್ನು ಮನೆಗಳಲ್ಲಿ ಸಮ ಸಂಖ್ಯೆಯಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸಮ ಸಂಖ್ಯೆ ಅಂತ ಅಂದರೆ 2, 4, 6, 8, 10 ಹೀಗೆ. ಬೆಸ ಸಂಖ್ಯೆ ಅಂತ ಅಂದರೆ 1, 3, 5, 7, 9 ಈ ಥರ. ಆದರೆ ಒಂಟಿ ದೀಪ ಹಚ್ಚೋದು ಕೂಡ ಒಳ್ಳೆಯದಲ್ಲ. ಇನ್ನು ಕೆಲವರು 3 ದೀಪನ ಹಚ್ಚಬಾರ್ದು ಅಂತ ಹೇಳ್ತಾರೆ, ಅದು ಬೆಸ ಸಂಖ್ಯೆ ಅಂತ. ಆದರೆ ಸಮ ಸಂಖ್ಯೆ ಅಂತ ಹೇಳಿಬಿಟ್ಟು 4 ದೀಪ ಹಚ್ಬೋದಾ ಅಂದರೆ ಅದು ಒಳ್ಳೆಯದಲ್ಲ ಅಂತಲೂ ಹೇಳ್ತಾರೆ. ಹಾಗಾದರೆ ಮನೆಯಲ್ಲಿ ಎಷ್ಟು ದೀಪ ಹಚ್ಚಬೇಕು, ಎಷ್ಟು ದೀಪ ಹಚ್ಚಿದ್ರೆ ಒಳ್ಳೆಯದು? ಪ್ರತಿದಿನ ಮನೆಯಲ್ಲಿ 2 ದೀಪ ಹಚ್ಬೋದು. ನೀವು ಹಚ್ಚುವಂಥ ದೀಪ 2 ದೀಪ ಹಚ್ಬೋದು, ಮತ್ತು ತುಳಸಿ ಹತ್ತಿರ 1 ದೀಪ, ಈ ರೀತಿ 3 ದೀಪವನ್ನು ಹಚ್ಬೋದು. ಇದಂತೂ ತುಂಬಾ ಶ್ರೇಷ್ಠವಾದದ್ದು. 3ರ ಸಂಖ್ಯೆ ಇದು ಗುರುಗಳ ತತ್ವ ಇರುವಂಥದ್ದು, ಗುರುಗಳ ಸಂಖ್ಯೆ ಇದು. ಹಾಗಾಗಿ 3 ದೀಪಗಳನ್ನು ಹಚ್ಬೋದು. ಮನೆ ಒಳಗಡೆ 2 ದೀಪ, ಹೊರಗಡೆ ತುಳಸಿ ಗಿಡದ ಹತ್ತಿರ 1 ದೀಪ, ಇನ್ನು ಕೆಲವರು ಕಾಮಾಕ್ಷಿ ದೀಪ ಹಚ್ತಾರೆ. ಕಾಮಾಕ್ಷಿ ದೀಪ ಹಚ್ಚೋ ಅಂಥವ್ರು ಕಾಮಾಕ್ಷಿ ದೀಪ ಹಚ್ಚಿದ್ರೆ 4 ದೀಪ ಆಗುತ್ತೆ. 4 ದೀಪ ಹಚ್ಬಹುದಾ? 4 ದೀಪ ಹಚ್ಚಬಾರ್ದು. 4 ಅನ್ನೋದು ರಾಹುವಿನ ಸಂಖ್ಯೆ. ಹಾಗೆ ಒಂಟಿ ದೀಪನೂ ಕೂಡ ಹಚ್ಚಬಾರ್ದು. ದೇವ್ರ ಮನೆಯಲ್ಲೂ ಒಂದೇ ಒಂದು ದೀಪ ಕೂಡ ಹಚ್ಚೋ ಹಂಗಿಲ್ಲ. ಒಂಟಿ ದೀಪನೂ ಹಚ್ಚಬಾರ್ದು. 4 ರಾಹುವಿನ ಸಂಖ್ಯೆ ಆಗುತ್ತೆ. ಹಾಗಾಗಿ ನೀವು ಪ್ರತಿದಿನ ಹಚ್ಚುವಂಥ 2 ದೀಪ, ಒಂದು ಕಾಮಾಕ್ಷಿ ದೀಪ ಮತ್ತು ಹೊರಗಡೆ ತುಳಸಿ ಗಿಡದ ಹತ್ತಿರ ಒಂದು ದೀಪ ಹಚ್ಚೋದಿದ್ರೆ ಒಟ್ಟು 4 ದೀಪ ಆಗುತ್ತೆ. ಅದ್ರ ಜೊತೆಗೆ 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ಅಂದರೆ ಚಿಕ್ಕ ಚಿಕ್ಕ ದೀಪಗಳು ಹಿತ್ತಾಳೆ ಅಥವಾ ಬೆಳ್ಳಿದು ಸಿಗುತ್ತೆ, ಇದನ್ನು ಇಟ್ಕೋಬೋದು. ಇದರಲ್ಲಿ ಪ್ರತಿದಿನ ತುಪ್ಪದ ಬತ್ತಿಗಳನ್ನು ಹಾಕ್ಬಿಟ್ಟು ದೀಪ ಹಚ್ಚಿ. ಇದರಿಂದ ನಿಮ್ಮ ಮನೆಯಲ್ಲಿ ಪ್ರತಿದಿನ 6 ದೀಪಗಳನ್ನು ಹಚ್ಚಿದಂಗೆ ಆಗುತ್ತೆ. ದೇವ್ರ ಮನೆಯಲ್ಲಿ 5, ಹೊರಗಡೆ ತುಳಸಿ ಗಿಡದ ಹತ್ತಿರ 1. ಇನ್ನು ಇವಾಗ ಈ ರೀತಿ ಕಾರ್ತಿಕ ಮಾಸದಲ್ಲಿ ಅಥವಾ ಶ್ರಾವಣ ಮಾಸದಲ್ಲಿ ಅಥವಾ ನೀವು ಯಾವುದಾದ್ರೂ ಹಬ್ಬ ಹರಿದಿನದಲ್ಲಿ ಲಕ್ಷ್ಮೀ ಪೂಜೆ ಮಾಡೋವಂಥ ದಿನ ಹೊಸ್ಲತ್ರ 2 ದೀಪ ಹಚ್ಚಿರ್ತೀರ. ಆಗ ಎಷ್ಟು ದೀಪ ಆಗುತ್ತೆ? ಒಟ್ಟು 8 ದೀಪ ಆಗುತ್ತೆ. 8 ಕೂಡ ಅಷ್ಟಲಕ್ಷ್ಮಿಯರ ಸಂಕೇತ ಆಗಿರೋದ್ರಿಂದ 8 ದೀಪ ಕೂಡ ಹಚ್ಬೋದು. ಕೆಲವರೆಲ್ಲ ಅದನ್ನು ಶನೇಶ್ವರ ಸ್ವಾಮಿಯ ಒಂದು ನಂಬರ್ ಅಂತ ಹೇಳ್ತಾರೆ, ಅದಕ್ಕೆ ಹಚ್ಚಬಾರ್ದು ಅಂತ ಹೇಳ್ಬೋದು. ಆದರೆ 8 ದೀಪ ಹಚ್ಚೋದು ಕೂಡ ತುಂಬಾ ಒಳ್ಳೆಯದೇನೆ, ಅದರಲ್ಲಿ ತಪ್ಪೇನಿಲ್ಲ. ಈಗ ನಾವು ಅಷ್ಟ ದಿಕ್ಪಾಲಕರು, ಅಷ್ಟಲಕ್ಷ್ಮಿಯರು ಏನು ಹೇಳ್ತೀವಿ ಎಲ್ಲ ಕೂಡ ತುಂಬ ಒಳ್ಳೆಯದೇನೆ. ಹಂಗಾಗಿ 8 ದೀಪನ ಹಚ್ಬೋದು. ಮತ್ತು ಶನಿದೇವನು ಕೂಡ ಪ್ರಾರ್ಥನೆ ಮಾಡಿಕೊಂಡು ನಾವು ದೀಪ ಹಚ್ಚೋಣ ಅಲ್ವಾ? ಅವರ ಒಂದು ಆಶೀರ್ವಾದನೂ ಕೂಡ ನಮಗೆ ಬೇಕೇ ಬೇಕಲ್ವಾ? ಕೆಲವು ಸಲ ತುಳಸಿ ಹತ್ತಿರ ಕೆಲವರು 2 ದೀಪನ ಹಚ್ಚಿರ್ತಾರೆ. ಅಂದರೆ ಮಣ್ಣಿನ ದೀಪ ಹಚ್ಚಿದ್ರೆ 2 ದೀಪ ಹಚ್ಚಿರ್ತಾರೆ. ಅಥವಾ ಕೆಲವರು ಕಾಮಾಕ್ಷಿ ದೀಪ ಹಚ್ಚಿಲ್ಲ ಅಂತ ಅಂದರೆ ಪ್ರತಿದಿನ ಹಚ್ಚುವಂಥ 2 ದೀಪ, ಅಂದರೆ ತುಪ್ಪದ ದೀಪ, ಅಂದರೆ 2 ತುಪ್ಪದ ದೀಪ, ಅದ್ರ ಜೊತೆಗೆ ತುಳಸಿ ದೀಪ 1, ಮತ್ತು ಹೊಸ್ಲತ್ತಿರ ಹಚ್ಚುವಂಥ 2 ದೀಪ, ಇದೆಲ್ಲ ಒಟ್ಟು ಸೇರಿದ್ರೆ 7 ಆಗುತ್ತೆ. ಆದರೆ 7 ದೀಪ ಮಾತ್ರ ಹಚ್ಚಬಾರ್ದು. ಇದು ಕೇತುವಿನ ಸಂಖ್ಯೆ ಆಗುತ್ತೆ. 7 ಅನ್ನೋದು ಕೇತುವಿನ ನಂಬರ್. ಹಂಗಾಗಿ 7 ದೀಪ ಹಚ್ಚೋದು ಬೇಡ. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. 1, 4, 7 ಇಷ್ಟನ್ನು ಬಿಟ್ಟು ಅದ್ರ ಮೇಲೆ ಎಷ್ಟು ದೀಪ ಆದರೂ ನೀವು ಹಚ್ಬೋದು. ಕೆಲವ್ರಿಗೆ ಪದ್ಧತಿ ಪ್ರಕಾರ ಅಂದರೆ ಪರಂಪರೆಯಾಗಿ ಕಾಮಾಕ್ಷಿ ದೀಪವನ್ನು ಉಡುಗೊರೆಯಾಗಿ ಕೊಟ್ಟಿರ್ತಾರೆ. ಅಂದರೆ ಈ ಕಡೆ ತಾಯಿ ಮನೆ ಕೂಡ ಕೊಟ್ಟಿರ್ತಾರೆ, ಆ ಕಡೆ ಅವರು ಹೋಗಿರುವಂಥ ಗಂಡನ ಮನೆ ಕಡೆಯೂ ಕೂಡ ಬಂದಿರುತ್ತೆ. ಅಂಥವ್ರು ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚುವಂಥ ಪದ್ಧತಿನ ಇಟ್ಕೊಂಡಿರ್ತಾರೆ. ಆದರೆ ಅದ್ರ ಜೊತೆಗೆ 2 ಚಿಕ್ಕ ಚಿಕ್ಕದಂತಾದ ತುಪ್ಪದ ದೀಪನ ಹಚ್ಚಲೇಬೇಕು. ಕಾಮಾಕ್ಷಿ ದೀಪನ ಯಾವಾಗಲೂ ಸಿಂಗಲ್ ದೀಪನೇ ಹಚ್ಚೋದು, ಹಾಗೆ ತುಳಸಿ ಕಟ್ಟೆ ಹತ್ರನೂ ಕೂಡ ಸಿಂಗಲ್ ದೀಪನೇ ಹಚ್ಚೋದು. ಇದಕ್ಕೆ ಯಾವುದೇ ರೀತಿ ಲೆಕ್ಕ ಇಲ್ಲ. ಇದನ್ನು ನಾವು ಸಿಂಗಲ್ ಆಗಿ ಒಂದೊಂದೇ ದೀಪನ ಹಚ್ಬೋದು. ಇನ್ನು ಕೆಲವರು ಕಾಮಾಕ್ಷಿ ದೀಪನ 2 ದೀಪ ಇಟ್ಕೊಂಡಿರ್ತಾರೆ. ಹಂಗಾದ್ರೆ 2 ಕಾಮಾಕ್ಷಿ ದೀಪವನ್ನು ಹಚ್ಬೋದಾ ಅಂತ ಅಂದರೆ ಹಚ್ಬೋದು. ಆದರೆ ಎರಡು ದೀಪಗಳು ಒಂದೇ ಸಮ ಇರಬೇಕು. ಒಂದು ಚಿಕ್ಕದ್ದು ಇನ್ನೊಂದು ದೊಡ್ಡದು ಆ ಥರ ಇರಬಾರ್ದು. ಯಾಕೆಂದರೆ ಕೆಲವ್ರಿಗೆ ತಾಯಿ ಮನೆ ಕೂಡ ಕೊಟ್ಟಿರ್ತಾರೆ, ಈ ಕಡೆ ಗಂಡನ ಮನೆಯಿಂದನೂ ಕೂಡ ಕೊಟ್ಟಿರ್ತಾರೆ. ಅಂಥವರು ಎರಡು ದೀಪ ಒಂದೇ ಸಮ ಇದ್ದರೆ ಅಂಥ ದೀಪಗಳನ್ನು ಹಚ್ಬೋದು. ಒಂದು ಚಿಕ್ಕದ್ದು ಒಂದು ದೊಡ್ಡದ್ದು ಆ ರೀತಿ ಇರಬಾರ್ದು. ಹಾಗಾದರೆ ಈಗ ನಿಮಗೆ ಮನೆಯಲ್ಲಿ ಒಟ್ಟು ಎಷ್ಟು ದೀಪ ಹಚ್ಚಬೇಕು ಅನ್ನೋದು ಸರಿಯಾದ ಮಾಹಿತಿ ನಿಮಗೆ ಸಿಕ್ತಲ್ವಾ? 2, 3, 5, 6, 8, 9 ಈ ರೀತಿ ಎಷ್ಟು ದೀಪಗಳು ಬೇಕಾದರೂ ಹಚ್ಬೋದು. ಹಾಗೆ ತುಂಬ ಜನ ಮನೆಗಳಲ್ಲಿ ನಂದಾದೀಪ, ಅಖಂಡ ದೀಪ, ಮನೆ ದೇವ್ರನ್ನ ಹೆಸರನ್ನು ಹೇಳಿಬಿಟ್ಟು ಮನೆಯಲ್ಲಿ ದೀಪನ ಹಚ್ತಾ ಇರ್ತಾರೆ. ಆದರೆ ಇದನ್ನು ಒಂಟಿ ದೀಪನೇ ಹಚ್ಚೋದು. ಆದರೆ ಅದ್ರ ಜೊತೆಗೆ ನೀವು ಪ್ರತಿದಿನ ಹಚ್ಚುವಂಥ ಎರಡು ದೀಪನೂ ಹಚ್ತಾ ಇರ್ತಾರೆ. ಹಂಗಾಗಿ ಅದು 3 ದೀಪ ಅಂತ ಲೆಕ್ಕ ಆಗುತ್ತೆ. ಇನ್ನು ಅತಿ ಮುಖ್ಯವಾಗಿ ಈ ಒಂದು ಜಾಗದಲ್ಲಿ ದೀಪ ಹಚ್ಚೋದ್ರಿಂದ ನಿಮಗೆ ಸಾಲದ ಸಮಸ್ಯೆ ಬೇಗ ನಿವಾರಣೆ ಆಗುತ್ತೆ. ಅಲ್ಲದೆ ನಾವು ದುಡಿಯುವಂಥ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲುತ್ತೆ. ಹಾಗಾದರೆ ಅದು ಯಾವ ಜಾಗ ಅಂತ ತಿಳ್ಕೊಳ್ಳೋಣ ಬನ್ನಿ. ನಿಮ್ಮ ಮನೆಗಳಲ್ಲಿ ಪಶ್ಚಿಮಕ್ಕೆ ಏನಾದರೂ ದೇವ್ರ ಮನೆ ಇದ್ದರೆ ಕಳಶದ ಎಡಭಾಗದಲ್ಲಿ ನೀವು ಕಾಮಾಕ್ಷಿ ದೀಪವನ್ನು ಇಟ್ಟಿದ್ರೆ ಅದು ಉತ್ತರಾಭಿಮುಖವಾಗಿರುತ್ತೆ. ಪ್ರತಿದಿನ ಈ ರೀತಿ ಕಾಮಾಕ್ಷಿ ದೀಪವನ್ನು ಉತ್ತರಾಭಿಮುಖವಾಗಿ ಇಟ್ಬಿಟ್ಟು ನೀವು ಹಚ್ಚೋದ್ರಿಂದ ಹಣದ ಸಮಸ್ಯೆಗಳು ಹೆಚ್ಚಾಗಿ ಬರೋದಿಲ್ಲ. ಮತ್ತು ಮನೆಯಲ್ಲಿ ಒಂದು ರೀತಿ ಸಕಾರಾತ್ಮಕ ಶಕ್ತಿ, ಧನಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ. ಒಳ್ಳೊಳ್ಳೆ ಶುಭ ಕಾರ್ಯಗಳು ನಡೀತಾ ಇರುತ್ತೆ. ಒಂದು ರೀತಿ ಮನೆ ಒಳಗಡೆ ಪಾಸಿಟಿವ್ ವೈಬ್ರೇಷನ್ ಹೆಚ್ಚಾಗಿರುತ್ತೆ. ಉತ್ತರಕ್ಕೆ ಮುಖ ಮಾಡಿ ಕಾಮಾಕ್ಷಿ ದೀಪವನ್ನು ಹಚ್ಚೋದ್ರಿಂದ, ಅಲ್ಲದೆ ಈ ರೀತಿ ಕಾಮಾಕ್ಷಿ ದೀಪವನ್ನು ಪಶ್ಚಿಮಕ್ಕೆ ಮುಖ ಮಾಡಿ ಹಚ್ಚೋದ್ರಿಂದ ಸಾಲದ ಸಮಸ್ಯೆಯಿಂದ ಬೇಗನೆ ಹೊರಗಡೆ ಬರ್ಬೋದು. ಅದರಿಂದ ಮುಕ್ತಿ ಸಿಗುತ್ತೆ. ಅಂದರೆ ಸಾಲಗಳೆಲ್ಲ ಬೇಗ ತೀರೋದಕ್ಕೆ ಅನುಕೂಲ ಆಗುತ್ತೆ. ಕೈಯಲ್ಲಿ ದುಡ್ಡು ಕೂಡ ನಿಲ್ಲೋದೇ ಇಲ್ಲ ಅಂತ ಕೆಲವರೆಲ್ಲ ಹೇಳ್ತಾ ಇರ್ತಾರೆ. ಎಷ್ಟು ದುಡಿದ್ರೂ ಕೈಯಲ್ಲಿ ಒಂದು ರೂಪಾಯಿನೂ ಕೂಡ ನಿಲ್ಲೋದೇ ಇಲ್ಲ ಅಂತ, ದುಡ್ಡು ಉಳಿತಾಯ ಮಾಡೋಕೆ ಆಗಲ್ಲ ಅಂತ. ಈ ರೀತಿ ನೀವು ಪಶ್ಚಿಮಕ್ಕೆ ಮುಖ ಮಾಡಿ ಕಾಮಾಕ್ಷಿ ದೀಪವನ್ನು ಹಚ್ಚೋದ್ರಿಂದ ನೀವು ದುಡ್ಡನ್ನು ಉಳಿತಾಯ ಮಾಡ್ಬೋದು. ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲುತ್ತೆ. ಅಂದರೆ ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈಗ ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಪಶ್ಚಿಮಕ್ಕೆ ದೇವ್ರ ಮನೆ ಬಾಗಿಲು ಇದ್ದರೆ, ನಾವು ಕಳಶನೂ ಕೂಡ ಪಶ್ಚಿಮಕ್ಕೆ ನೋಡೋ ಥರ ಕಳಶನ ಇಟ್ಟಿದ್ದೀವಿ ಅಂತ ಅಂದರೆ, ನೀವು ಆ ದೀಪಗಳನ್ನು ಕೂಡ ಅಂದರೆ ನಿಮ್ಮ ದೇವ್ರ ಮನೆ ಬಾಗಿಲು ಯಾವ ಕಡೆ ಇದೆ ಆ ಕಡೆಗೆ ದೀಪ ಹಚ್ಚಬೇಕು. ದಕ್ಷಿಣ ದಿಕ್ಕನ್ನು ಒಂದನ್ನು ಬಿಟ್ಬಿಟ್ಟು ಇನ್ನು ಮೂರೂ ಕಡೆ ದೇವ್ರ ಮನೆ ಬಾಗಿಲನ್ನು ಇಟ್ಕೋಬೋದು. ದೇವರನ್ನು ಕೂಡ ಆ ದಿಕ್ಕಿಗೆ ಮುಖ ಮಾಡಿ ಇಡ್ಬೋದು. ದೀಪಗಳನ್ನು ಕೂಡ ಆ ಕಡೆಗೆ ಮುಖ ಮಾಡಿ ಇಡ್ಬೋದು. ನೀವು ಪೂಜೆ ಮಾಡುವಾಗ ಎದುರಾಗಿ ನಿಂತು ಪೂಜೆ ಮಾಡಿದ್ರೆ ನೀವು ಸೂರ್ಯನಿಗೆ ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ್ದಂಗೆ ಆಗುತ್ತೆ. ಇದಂತೂ ತುಂಬಾ ಶ್ರೇಷ್ಠ. ಏಕೆಂದರೆ ಪ್ರತಿದಿನ ಸೂರ್ಯ ಲೆಕ್ಕ ಇಟ್ಕೊತಾರಂತೆ. ಸೂರ್ಯನ ಕಡೆಗೆ ಯಾರೆಲ್ಲ ಮುಖ ಮಾಡಿ ಪೂಜೆ ಮಾಡ್ತಾರೋ ಅವ್ರದ್ದು ಪ್ರತಿದಿನದ ಲೆಕ್ಕ ಇರುತ್ತಂತೆ. ಇವರು ಇಷ್ಟು ದಿನ ಪೂಜೆ ಮಾಡಿರ್ತಾರೆ, ಇಷ್ಟು ಫಲ ಸಿಗಬೇಕು ಅಂತ ಲೆಕ್ಕ ಇಟ್ಕೊಂಡಿರ್ತಾರಂತೆ. ಈ ಕಾರಣದಿಂದಲೇ ಪ್ರತಿದಿನ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳೋದು.
ಅಂದರೆ ನಾವು ಸೂರ್ಯನಿಗೆ ನಮಸ್ಕಾರ ಮಾಡುವಾಗ ಪೂರ್ವಕ್ಕೆ ಮುಖ ಮಾಡಿ ನಮಸ್ಕಾರ ಮಾಡ್ತೀವಿ. ಇದರಿಂದ ನೀವು ಪ್ರತಿದಿನ ಪೂಜೆ ಮಾಡಿದಂತಹ ಲೆಕ್ಕ ಸೂರ್ಯನ ಹತ್ತಿರ ಇರುತ್ತೆ. ಹಾಗಾಗಿ ಪಶ್ಚಿಮಕ್ಕೆ ದೇವ್ರ ಮನೆ ಇರುವಂಥವ್ರು ಖುಷಿ ಪಡಬೇಕು, ತುಂಬಾ ಶ್ರೇಷ್ಠವಾದದ್ದು. ಕೆಲವರು ದಿಕ್ಕುಗಳು ನಮಗೆ ಗೊತ್ತಾಗೋದಿಲ್ಲ, ನಾವು ಯಾವ ಕಡೆ ದೀಪ ಹಚ್ಚಬೇಕು ನಮಗೆ ಗೊತ್ತಾಗೋದೇ ಇಲ್ಲ ಅಂತ ಹೇಳ್ತಾರೆ. ಅಂಥವ್ರು ಏನು ಮಾಡಬೇಕು ಅಂದರೆ ಮಧ್ಯಭಾಗದಲ್ಲಿ ಬತ್ತಿನ ಇಟ್ಬಿಟ್ಟು ದೀಪ ಹಚ್ಚುವಂಥದ್ದನ್ನ ತಗೋಬೇಕು. ಕಾಮಾಕ್ಷಿ ದೀಪವನ್ನು ಹಚ್ಚಿದ್ರೆ ಅಥವಾ ಪ್ರತಿದಿನ ಹಚ್ಚುವಂಥ ದೀಪನೇ ಹಚ್ಚಿದ್ರು ಮಧ್ಯದಲ್ಲಿ ಬತ್ತಿನ ಹಾಕ್ಬಿಟ್ಟು ದೀಪ ಹಚ್ಚುವಂಥ ದೀಪವನ್ನು ಹಚ್ಬೋದು. ಇದು ಉದ್ಭವ ಮುಖ ಅಂದರೆ ಮೇಲ್ಭಾಗಕ್ಕೆ ಮುಖ ಮಾಡಿ ದೀಪಗಳು ಉರಿತಾ ಇರುತ್ತೆ, ಇದು ಕೂಡ ಒಳ್ಳೆಯದೇನೆ. ಇದಿಷ್ಟು ಕೂಡ ಮನೆಯಲ್ಲಿ ಪ್ರತಿದಿನ ಎಷ್ಟು ದೀಪವನ್ನು ಹಚ್ಚಬೇಕು, ಕಾಮಾಕ್ಷಿ ದೀಪವನ್ನು ಎಷ್ಟು ದೀಪವನ್ನು ಹಚ್ಚಬೇಕು, ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದಾ ಅಥವಾ ಸಮ ಸಂಖ್ಯೆಯಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದಾ, ಮತ್ತು ನಮ್ಮ ಹಣದ ಸಮಸ್ಯೆ ನಿವಾರಣೆ ಆಗಬೇಕು ಅಂತಂದರೆ, ಕೈಯಲ್ಲಿ ದುಡ್ಡು ನಿಲ್ಲಬೇಕು ಅಂತಂದರೆ ಯಾವ ಜಾಗದಲ್ಲಿ ನಾವು ದೀಪ ಹಚ್ಚೋದ್ರಿಂದ ನಮ್ಮ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.